ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಕೂಡ ಎರಡನೇ ದಿನ ತುಂಬಾ ಜ್ವರ ಇತ್ತು ನನಗೆ. ಆದರೂ ಕೂಡ ಸ್ವಲ್ಪ ಬೇಗ ಎದ್ದು ಬೆಳಗ್ಗೆ ನಾಷ್ಟ ಮಾಡ್ಕೊಳ್ಳೋಣ ಅಂತ, ಯಾಕೆಂದರೆ ಟ್ಯಾಬ್ಲೆಟ್ ಎಲ್ಲ ತೊಗೋಬೇಕು, ಹಂಗಾಗಿ ಆಲೂ ಪೋಹ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡೋಣ ಅಂತ. ಅದ್ರ ಜೊತೆ ನನಗಿವತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ, ಅದಕ್ಕೋಸ್ಕರ ಎಲ್ರಿಗೂ ಕೂಡ ಧನ್ಯವಾದವನ್ನು ತಿಳಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈಗ ನಾನು ಮೊದಲಿಗೆ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ, ಒಂದು ಕಪ್ ಆಗುವಷ್ಟು. ಈ ಅವಲಕ್ಕಿನ ತೊಳಿತೀನಿ ಅಷ್ಟೇ, ಯಾವುದೇ ರೀತಿ ನೀರು ಹಾಕಿ ನೆನೆಸಿ ಇಡಲ್ಲ. ನೋಡಿ, ನಾನು ಈ ರೀತಿ ಚೆನ್ನಾಗಿ ಒಂದೆರಡು ಸಲ ತೊಳ್ಕೊತೀನಿ ಅಷ್ಟೇ. ತೊಳೆದ ತಕ್ಷಣ ಇದನ್ನು ಬೇರೆ ಇನ್ನೊಂದು ಬೌಲ್ಗೆ ನೋಡಿ ಈ ರೀತಿ ಇಟ್ಬಿಡ್ತೀನಿ, ನೀರು ಚೆನ್ನಾಗಿ ಸೋರ್ಕೊಳ್ಳಿ. ಇದಾದ ನಂತರ ನಾನು ಅವಲಕ್ಕಿ ಮಾಡಲಿಕ್ಕೆ ಈರುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಕಡಲೆ ಬೀಜ, ಒಂದು ಆಲೂಗಡ್ಡೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ತಗೊಂಡಿದ್ದೀನಿ. ಸ್ನೇಹಿತರೆ, ನಾನು ನನಗೆ ಮಾಡ್ಕೊಳ್ಳೋ ಎಲ್ಲ ಅಡುಗೆಗಳನ್ನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ಸಾಕಷ್ಟು ಹೆಲ್ತ್ ಇಶ್ಯೂಸನ್ನು ನೋಡಿದ್ದೆ, ಸಾಕಷ್ಟು ಸಮಸ್ಯೆ ಆಗಿತ್ತು ನನಗೆ. ಹಾಗಾಗಿ ನಾನು ಪೂರ ನನ್ನ ಜೀವನ ಶೈಲಿನ ನಾನು ಬದಲಾಯಿಸ್ಕೊಂಡಿದ್ದೀನಿ. ಯಾವುದೇ ರೀತಿ ಆಯಿಲ್ ಫುಡ್ಡನ್ನು ನಾನು ತಿಂತಾ ಇಲ್ಲ ಇವಾಗ. ನೋಡಿ, ಈ ಕಡಲೆ ಬೀಜನ ನಾನು ಈ ರೀತಿ ಹುರ್ಕೊತೀನಿ, ಯಾವುದೇ ರೀತಿ ಎಣ್ಣೆ ಹಾಕಲ್ಲ ನಾನು. ಮಣ್ಣಿನ ಪಾತ್ರೆಗಳಲ್ಲೇ ನನಗೆ ಸಾಕಷ್ಟು ಕೊಬ್ಬರಿ ಎಣ್ಣೆ ಇಲ್ಲ ಅಂದರೆ ಆಲಿವ್ ಆಯಿಲ್ ಈ ಥರ ಆಯಿಲ್ಗಳನ್ನು ಬಳಸಿ, ಅದು ಕಮ್ಮಿ ಆಯಿಲ್ಗಳನ್ನು ಬಳಸಿ ಅಡುಗೆ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೆ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಸಾಸಿವೆ ಜೀರಿಗೆ ಏನು ಎತ್ತಿಟ್ಕೊಂಡಿದ್ದೆ ನಾನು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಜೀರಿಗೆ ಎಲ್ಲ ಸಿಡಿದ ತಕ್ಷಣ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಒಂದು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಅವಲಕ್ಕಿ ಮಾಡುವಾಗ ಯಾವಾಗಲೂ ಅಷ್ಟೇ ಈರುಳ್ಳಿನ ತುಂಬ ಜಾಸ್ತಿ ಬಾಡಿಸೋವಂಥ ಅವಶ್ಯಕತೆ ಇರಲ್ಲ, ಕಲರ್ ಚೇಂಜ್ ಆದರೆ ಸಾಕು. ಈಗ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಅದಾದಮೇಲೆ ನಾನು ತುರಿದಿಟ್ಕೊಂಡಿರೋವಂಥ ಹಸಿ ಶುಂಠಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಗಂಟ್ಲು ನೋವೆಲ್ಲ ಜಾಸ್ತಿನೇ ಇದೆ ಈ ಥಂಡಿಗೆ ನನಗೆ, ಹಂಗಾಗಿ ಶುಂಠಿ ಎಲ್ಲ ಬಳಸ್ತಾ ಇದ್ದೀನಿ ಅಡುಗೆಯಲ್ಲಿ. ಈ ಶೀತದ ಟೈಮಲ್ಲಿ ಶುಂಠಿ ಎಲ್ಲ ಸ್ವಲ್ಪ ಬಳಸಿ. ನಾನು ಸಾಕಷ್ಟು ಟೀ ಮಾಡೋದನ್ನು ಹೇಳ್ಕೊಡ್ತೀನಿ, ಆ ಥರ ಟೀ ಕೂಡ ಬಳಸಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಹಾಕಿದ ಮೇಲೆ ಮಿಕ್ಸ್ ಕೊಟ್ಟು ನಾನು ಕಟ್ ಮಾಡಿಟ್ಕೊಂಡಿರೋವಂಥ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಆಲೂಗಡ್ಡೆನ ನಾನು ಯಾವುದೇ ರೀತಿ ನೀರು ಹಾಕೋದಾಗಲಿ ಏನಿಲ್ಲ, ಹಾಗೆ ಬೇಯುತ್ತೆ. ಕಮ್ಮಿ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಅಡುಗೆ ಆಗುತ್ತೆ. ದಯವಿಟ್ಟು ಎಣ್ಣೆನ ತುಂಬ ಕಮ್ಮಿ ಬಳಸಿ ನೀವು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗ ಚೆನ್ನಾಗಿ ಒಗ್ಗರಣೆಯಲ್ಲಿ ಆಲೂಗಡ್ಡೆನ ಫ್ರೈ ಮಾಡ್ತಾಯಿದ್ದೀನಿ. ಇದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಆಲೂಗಡ್ಡೆ ಬೇಯೋವರೆಗೂ ಸಿಮ್ಮಲ್ಲಿ ಪೂರ ಕಮ್ಮಿ ಊರಿನಲ್ಲಿ ಆಲೂಗಡ್ಡೆನ ಬೇಯಿಸ್ಕೊತೀನಿ. ಯಾವುದೇ ರೀತಿ ನೋಡಿ ಸೀದಿಲ್ಲ, ಯಥ್ ಯಥೇಚ್ಛವಾಗಿ ಎಣ್ಣೆನ ಬಳಸಿಲ್ಲ ನಾನು. ಇಷ್ಟೇ ಒಂದು ಒಗ್ಗರಣೆಯಲ್ಲಿ ಆಲೂಗಡ್ಡೆ ಯಾವುದೇ ತರಕಾರಿ ಹಾಕಿದ್ರೂ ಕೂಡ ಚೆನ್ನಾಗಿ ಬೇಯುತ್ತೆ ಮಣ್ಣಿನ ಪಾತ್ರೆಯಲ್ಲಿ. ಕೆಲವರು ಹೇಳ್ತಾರೆ ತುಂಬ ಲೇಟಾಗಿ ಅಡುಗೆ ಆಗುತ್ತೆ ಅಂತ. ಇಲ್ಲ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಆಲೂಗಡ್ಡೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಯಾವುದೇ ರೀತಿ ನೀರು ಕೂಡ ಚಿಮುಕ್ಸಿಲ್ಲ ನಾನು. ಈಗ ನಾನು ತೊಳೆದಿಟ್ಕೊಂಡಿರೋವಂಥ ಅವಲಕ್ಕಿ ಏನಿದೆ ಈಗ ಸೇರಿಸ್ಕೊತಾ ಇದ್ದೀನಿ. ಅವಲಕ್ಕಿನ ಸೇರಿಸ್ಕೊಂಡು ಉಪ್ಪೆಲ್ಲ ನಾನು ಕರೆಕ್ಟಾಗಿ ಹಾಕಿದ್ದೆ, ಹಂಗಾಗಿ ಉಪ್ಪೆಲ್ಲ ಏನು ಹಾಕಲ್ಲ. ಇವಾಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ ಅಷ್ಟೇ. ಆಲೂಗಡ್ಡೆ ಎಲ್ಲ ಚೆನ್ನಾಗಿ, ನಾನು ಯಾವುದೇ ತರಕಾರಿ ಹಾಕಿದ್ರೂ ಚೆನ್ನಾಗಿ ಬೆಂದೋಗುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ತುಂಬ ಬೇಗ ಅಡುಗೆ ಆಗುತ್ತೆ, ಆ ಥರ ಇಲ್ಲ, ನಮಗೆ ಕೈ ಸೆಟ್ಟಾಗಬೇಕು ಅಷ್ಟೇ. ಈಗ ಅರ್ಧ ಹೋಳು ನಿಂಬೆಹಣ್ಣಿನ ರಸ, ಅದಾದಮೇಲೆ ನಾನು ಹುರಿದಿಟ್ಕೊಂಡಿರೋಂಥ ಕಡಲೆ ಬೀಜ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕಿ ಇದಿಷ್ಟು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್. ಇವತ್ತು ಜ್ವರ ಬಂದಿರೋದ್ರಿಂದ ಇವತ್ತಿಂದ ಜ್ವರ ಎಲ್ಲ ನನಗೆ ಬಿಡೋ ತನಕ ನಾನು ಮೂರೊತ್ತು ಊಟ ಮಾಡ್ತೀನಿ. ಇನ್ನು ಬಾಕಿ ಅಂತೆ ಎರಡು ಟೈಮ್ ಊಟ ಮಾಡ್ತಾಯಿದ್ದೆ, ಸಾಕಾಗ್ತಾಯಿತ್ತು. ಆದರೆ ಇವಾಗ ಟ್ಯಾಬ್ಲೆಟ್ ಎಲ್ಲ ಜಾಸ್ತಿ ತೊಗೋಬೇಕು, ಹಂಗಾಗಿ ಮೂರೊತ್ತು ಊಟ ಮಾಡ್ತಾಯಿದ್ದೀನಿ. ಬೇರೆಯವರೆಲ್ಲ ಇದಕ್ಕೆ ಮಿಕ್ಸರು ಭುಜಿಯ ಎಲ್ಲ ಹಾಕ್ಕೊಂಡು ತಿಂತಾರೆ ಅವಲಕ್ಕಿಗೆ, ಆದರೆ ನನಗಿಷ್ಟ ಆಗಲ್ಲ. ನನಗೆ ಸ್ವಲ್ಪ ಈರುಳ್ಳಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ತಿಂತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ಸಾವಿರ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.